ಮರಣಿಸಿದ ವ್ಯಕ್ತಿಯ ಈ ಮೂರು ವಸ್ತುಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಮರಣಿಸಿದ ವ್ಯಕ್ತಿಯ ಮೂರು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಯಾವ ವ್ಯಕ್ತಿಯು ಉಪಯೋಗಿಸಬಾರದು ಅನ್ನುವಂತಹ ಮಾಹಿತಿಯನ್ನು ತಿಳಿಸಲಾಗಿದೆ. ಈ ವಸ್ತುಗಳನ್ನು ಯಾರು ಎಂದಿಗೂ ಉಪಯೋಗಿಸಬಾರದು. ಒಂದು ವೇಳೆ ಉಪಯೋಗಿಸಿದರೆ ಭಯಂಕರವಾದ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಅನೇಕ ರೀತಿಯ ನಷ್ಟಗಳು ಸಂಭವಿಸುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಈ ವಸ್ತುಗಳ ಬಗ್ಗೆ ತಿಳಿಯಬೇಕು. ಶ್ರೀಕೃಷ್ಣ ಪರಮಾತ್ಮನಿಗೆ ಗರುಡ ದೇವನು ಈ ಪ್ರಶ್ನೆಯನ್ನು ಕೇಳುತ್ತಾನೆ. ಮರಣಿಸಿದ ವ್ಯಕ್ತಿ ಯಾವ ಯಾವ ವಸ್ತುಗಳನ್ನು ತನ್ನ ಜೊತೆ ತೆಗೆದುಕೊಂಡು ಹೋಗುತ್ತಾನೆ ಮತ್ತು ಮರಣದ ನಂತರ ಆ ಜೀವಿಗೆ ಸಂಬಂಧಿಸಿದ ಯಾವ ವಸ್ತುಗಳನ್ನು ಇತರರು ಉಪಯೋಗಿಸಬಾರದು, ಈ ಎರಡು ಪ್ರಶ್ನೆಗಳನ್ನು ಕೇಳುತ್ತಾನೆ. ಈ ಪ್ರಶ್ನೆಗೆ ಶ್ರೀಕೃಷ್ಣನು ಗರುಡ ದೇವರಿಗೆ, ನಿನ್ನ ಪ್ರಶ್ನೆ ತುಂಬ ಮುಖ್ಯವಾದದ್ದು. ಮನುಷ್ಯನು ಈ ಭೂಮಿಗೆ ಬರುವಾಗ ಖಾಲಿ ಕೈಗಳಲ್ಲಿ ಬರುತ್ತಾನೆ, ಆದರೆ ಹೋಗುವಾಗ 5 ವಿಷಯಗಳನ್ನು ತೆಗೆದುಕೊಂಡು ಹೋಗುತ್ತಾನೆ. ಹಾಗೇನೆ ಜೀವಂತವಾಗಿರುವಂತಹ ವ್ಯಕ್ತಿ ಮರಣಿಸಿರುವ ವ್ಯಕ್ತಿಯ ಮೂರು ವಸ್ತುಗಳನ್ನು ಎಂದಿಗೂ ತಾಕಬಾರದು. ಇದರ ಹಿಂದೆ ಒಂದು ಕಥೆಯಿದೆ. ಆಗ ಶ್ರೀಕೃಷ್ಣನು ಗರುಡದೇವನಿಗೆ ಹೇಳುತ್ತಾನೆ, ಮನುಷ್ಯನು ಯಾವಾಗಲೇ ಆಗಲಿ ಕೊಳಕು ವಸ್ತ್ರಗಳನ್ನು ಧರಿಸಬಾರದು, ಇತರರು ಬಿಟ್ಟ ಎಂಜಲು ಆಹಾರವನ್ನು ಸೇವನೆ ಮಾಡಬಾರದು. ಮರಣಿಸಿದ ವ್ಯಕ್ತಿಯ ಯಾವ ವಸ್ತುಗಳನ್ನು ಉಪಯೋಗಿಸಬಾರದು ಎಂದು ತಿಳಿಯೋಣ. ಮನುಷ್ಯನು ಈ ಲೋಕದಲ್ಲಿ ಜನ್ಮಿಸಿ ಭೌತಿಕ ಸುಖಗಳ ಮೋಹದಲ್ಲಿ ಬೀಳುತ್ತಾನೆ. ಮರಣದ ನಂತರ ಕೂಡ ಆ ವಸ್ತುಗಳ ಮೇಲೆ ಮೋಹ ಅನ್ನುವುದು ಬಿಡುವುದಿಲ್ಲ. ಕೃಷ್ಣನು ಹೀಗೆನ್ನುತ್ತಾನೆ, ಒಬ್ಬ ಮನುಷ್ಯ ಸಾಂಸಾರಿಕ ವಸ್ತುಗಳ ಮೋಹವನ್ನು ಬಿಡಲಿಲ್ಲ ಅಂದರೆ ಪ್ರೇತವಾಗಿ ತಿರುಗುತ್ತಾ ಇರುತ್ತಾರೆ. ಅಕಾಲ ಮರಣ ಸಂಭವಿಸಿದರೂ ಕೂಡ ಪ್ರೇತವಾಗಿ ಬಿಡುತ್ತಾರೆ. ಅಂತಹ ಪ್ರೇತ ತನ್ನ ಕುಟುಂಬ ಸದಸ್ಯರನ್ನು ಬಾಧೆ ಪಡಿಸುತ್ತದೆ. ಇನ್ನು ಕೆಲವು ಸಾರಿ ಮನುಷ್ಯರು ಸತ್ತು ಹೋದ ವ್ಯಕ್ತಿಯ ವಸ್ತುಗಳನ್ನು ಜ್ಞಾಪಕಾರ್ಥಕವಾಗಿ ಇಟ್ಟುಕೊಳ್ಳುತ್ತಾರೆ, ಇಲ್ಲವೇ ಅದನ್ನು ಉಪಯೋಗಿಸುತ್ತಾರೆ. ಆದರೆ ಕೆಲವು ವಸ್ತುಗಳನ್ನು ಎಂದಿಗೂ ತಾಕಬಾರದು, ಏಕೆಂದರೆ ಆ ವಸ್ತುಗಳ ಜೊತೆ ಸತ್ತು ಹೋದ ವ್ಯಕ್ತಿಯ ಶಕ್ತಿ ಜೋಡಣೆಯಾಗಿರುತ್ತದೆ. ಆ ವಸ್ತುಗಳ ಮೇಲೆ ಸತ್ತು ಹೋದ ವ್ಯಕ್ತಿಗೆ ಮೋಹ ಹೆಚ್ಚಾಗಿರುತ್ತದೆ. ಮರಣದ ನಂತರ ಕೂಡ ಆ ವ್ಯಕ್ತಿ ಆ ವಸ್ತುಗಳ ಜೊತೆ ಅನುಬಂಧ ಇಟ್ಟುಕೊಂಡಿರುತ್ತಾನೆ. ಯಾರಾದರೂ ಆ ವಸ್ತುಗಳನ್ನು ಉಪಯೋಗಿಸಿದರೆ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಾನೆ. ಸತ್ತು ಹೋದ ಆತ್ಮವು ಆತನನ್ನು ಬಾಧೆ ಪಡಿಸುತ್ತದೆ.
ಹಾಗಾಗಿ ಸತ್ತು ಹೋದ ವ್ಯಕ್ತಿಯ ವಸ್ತುಗಳನ್ನು ಯಾರೂ ಉಪಯೋಗಿಸಬಾರದು. ಆ ವಸ್ತುಗಳು ಜಾಗ್ರತೆಯಾಗಿ ಇಡಬೇಕು, ಇಲ್ಲವೇ ನದಿಯಲ್ಲಿ ಪ್ರವಹಿಸಬಹುದು. ಅದನ್ನು ಉಪಯೋಗಿಸುವುದು ಮಾತ್ರ ಮಾಡಬಾರದು. ಅದರಲ್ಲಿ ಮೊದಲನೆಯದಾಗಿ ಸತ್ತು ಹೋದ ವ್ಯಕ್ತಿಯ ಬಟ್ಟೆಗಳು. ಈ ಬಟ್ಟೆಗಳನ್ನು ಎಂದಿಗೂ ಧರಿಸಬಾರದು. ಆ ಬಟ್ಟೆಗಳನ್ನು ಯಾರು ಧರಿಸುತ್ತಾರೋ ಆ ಸತ್ತು ಹೋದ ಆತ್ಮ ಆ ವ್ಯಕ್ತಿಯ ಜೊತೆ ಇರುತ್ತದೆ, ಆ ವ್ಯಕ್ತಿಗೆ ಬಾಧೆ ಪಡಿಸುತ್ತದೆ. ಇದರಿಂದ ಆ ವ್ಯಕ್ತಿ ಶಾರೀರಿಕ ಮತ್ತು ಮಾನಸಿಕವಾಗಿ ಬಲಹೀನಗೊಳ್ಳುತ್ತಾನೆ. ಹಾಗಾಗಿ ಆ ಬಟ್ಟೆಗಳನ್ನು ಧರಿಸಬಾರದು. ಇದರಲ್ಲಿ ಎರಡನೇ ವಸ್ತು ಸತ್ತು ಹೋದ ವ್ಯಕ್ತಿಯ ಆಭರಣಗಳು. ಆಭರಣಗಳು ಕೂಡ ಬಟ್ಟೆಗಳ ಹಾಗೆ ಆತ್ಮಶಕ್ತಿ ಶೋಧಿಸುತ್ತದೆ. ಬಟ್ಟೆಗಳಿಗಿಂತ ಆಭರಣಗಳ ಮೇಲೆ ಹೆಚ್ಚು ವ್ಯಾಮೋಹವಿರುತ್ತದೆ. ಏಕೆಂದರೆ ಆಭರಣಗಳನ್ನು ಅಂದವಾಗಿ ಕಾಣಿಸಲು ಧರಿಸುತ್ತಾರೆ. ಆದರೆ ಒಬ್ಬ ವ್ಯಕ್ತಿ ಮರಣಿಸಿದರೆ ಆ ವ್ಯಕ್ತಿಯ ಆಭರಣಗಳನ್ನು ಬೇರೆಯವರು ಧರಿಸಿದರೆ ಆ ಆತ್ಮಕ್ಕೆ ಅದು ಬೇಸರ ಉಂಟು ಮಾಡಿಸುತ್ತದೆ. ಆತ್ಮ ವ್ಯಕ್ತಿಗೆ ಬಾಧೆ ಪಡಿಸುತ್ತದೆ. ಮೋಕ್ಷ ಮಾರ್ಗದಲ್ಲಿ ಹೋಗದೆ ಮರಣಲೋಕದಲ್ಲೇ ತನ್ನ ಕುಟುಂಬಕ್ಕೆ ಬಾಧೆ ಕೊಡುತ್ತದೆ. ಅದಕ್ಕಾಗಿಯೇ ಆಭರಣಗಳನ್ನು ಎಂದಿಗೂ ಧರಿಸಬಾರದು. ಅದನ್ನು ಕರಗಿಸಿ ದಾನ ಮಾಡುವುದೇ ಒಳ್ಳೆಯದು. ಮೂರನೇ ವಸ್ತು ಸತ್ತು ಹೋದ ವ್ಯಕ್ತಿಯ ಜಪಮಾಲೆ. ಜಪಮಾಲೆ ಆ ವ್ಯಕ್ತಿಯ ಜೀವನದಲ್ಲಿ ಪುಣ್ಯದ ಕೀಲಿಕೈ. ಮರಣದ ನಂತರ ಜೀವಂತವಾಗಿರುವ ವ್ಯಕ್ತಿ ಸತ್ತು ಹೋದ ವ್ಯಕ್ತಿಯ ಜಪಮಾಲೆಯನ್ನು ಧರಿಸಬಾರದು. ಆ ಜಪಮಾಲೆಯನ್ನು ಪವಿತ್ರ ನದಿಯಲ್ಲಿ ಬಿಟ್ಟು ಬಿಡಬೇಕು. ಪವಿತ್ರ ನದಿ ಆ ವ್ಯಕ್ತಿ ಪುಣ್ಯವನ್ನು ಸ್ವರ್ಗಕ್ಕೆ ತೆಗೆದುಕೊಂಡು ಹೋಗುತ್ತದೆ. ಶ್ರೀಕೃಷ್ಣನು ಹೀಗೆನ್ನುತ್ತಾನೆ, ಗರುಡ ಮರಣದ ನಂತರ ಮನುಷ್ಯನ ತನ್ನ ಪಾಪಗಳು ಮತ್ತು ಪುಣ್ಯವನ್ನು ಮಾತ್ರ ತೆಗೆದುಕೊಂಡು ಹೋಗುತ್ತಾನೆ. ಭೌತಿಕ ವಸ್ತುಗಳೆಲ್ಲ ಇಲ್ಲೇ ಉಳಿದು ಬಿಡುತ್ತದೆ. ಅದಕ್ಕೆ ಅವುಗಳ ಮೇಲೆ ಅತಿಯಾಗಿ ಮೋಹವಿಟ್ಟುಕೊಳ್ಳಬಾರದು. ಕೃಷ್ಣನು ಹೀಗೆನ್ನುತ್ತಾನೆ, ಮರಣದ ನಂತರ ಆತ್ಮದ ಜೊತೆ ಕೆಲವು ವಿಷಯಗಳು ಹೋಗುತ್ತವೆ, ಅದು ಮುಂದಿನ ಜನ್ಮಗಳಲ್ಲೂ ಇರುತ್ತದೆ. ಆತ್ಮ ಕರ್ಮಗಳು ಇಚ್ಛೆಗಳಿಂದ ಮುಡಿಬಿದ್ದಿರುತ್ತದೆ. ಹಾಗಾಗಿ ಸತ್ತು ಹೋದ ವ್ಯಕ್ತಿಯ ಈ ಮೂರು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಯಾರೂ ಉಪಯೋಗಿಸಬಾರದು.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.